ಸಾರು ಆಗೈತೆ, ಇನ್ನೇನು ಅವ್ರನ್ನ ಕರ್ಕೊಂಬಂದು ಮುದ್ದಿಗೆ ಇಕ್ತೀನಿ. ಅವ್ರು ಬಂದು ಹಿಂಗೆ ಚೆನ್ನಾಗಿ ಕುಕ್ಕೊಂಡು ಮಾತಾಡ್ಕೊಂಡು ಇರೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಹೊತ್ತು ಆಗುತ್ತೆ ಜಲ್ದಿ ಮುದ್ದೆ. ಹಂಗೆ ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ ಎಲ್ಲ ಹಂಗೆ ಕೊಯ್ದಿಕ್ಕಪ್ಪ. ಬತ್ತೀನಿ, ಹೋಗಿ ಕರ್ದು ಬತ್ತೀನ.
ಅಲ್ಲ ಅಮ್ಮ, ಒಂದೇ ಸತಿ ಮುದ್ದೆ ಮಾಡಿಕ್ ಹೋಗಮ್ಮ. ಮುದ್ದೆ ಮಾಡಿಕ್ಕಿ ಹೋಗಿ ಕರೆದು ಬಾ. ಬಂದಿದ ತಕ್ಷಣ ಊಟಕ್ಕೆ ಇಕ್ಬೋದು.
ಏ, ಬಂದಿಟ್ಕೆನೆ ಯಾರು ಉಂಬಲ್ಲ. ಚೆನ್ನಾಗಿ ಕುಕ್ಕೊಂಡು ಮಾತಾಡ್ತಾರೆ. ಅವರು ಚೆನ್ನಾಗಿ ಕುಕ್ಕೊಂಡು ಮಾತಾಡಿ ಆಮೇಲೆ ಹಂಗೆ ಹಿಂಗೆ ಅಂತ ಹಳೆದೆಲ್ಲ ಹೇಳ್ತಾರೆ. ಇವಾಗ ಹಳೆದೆಲ್ಲ ಮನಸ್ಸಿನಾಗ ಇಕ್ಕೆ ಬೇಡ್ರಪ್ಪ. ಏನೋ ನೀವು ಬಂದಿರೋದಕ್ಕೆ ನಾವು ಮಾಡಿದ್ದೀವಿ, ನಮ್ಮ ಮನೆಯಾಗೆ ಏನಿರುತ್ತೋ ಅದನ್ನು ಬರ್ರಿ ಉಂಡು ಬರೀರಿ ಅಂತೇಳಿ ಕರ್ದು ಬರ್ತೀನಿ. ಅದಕ್ಕೇನೆ ನೀನು ಎಲ್ಲನ ಕೊಯ್ಕೊಂಬ್ತಿರು, ಹೋಗಿ ಕರ್ದು ಬರ್ತೀನಿ ನಾನು.
ಆಯ್ತು ಕಣಮ್ಮ, ಹೋಗು. ಆ ಹುಡುಗಿನೂ ಕರ್ಕಂಬ.
ಸರಿ ಆಯ್ತು ಹೇಳು, ಕರ್ಕೊಂಬರ್ತೀನಿ. ಮೂವರ್ನೂ ಕರಿತೀನಿ, ಮೂವರು ಬರ್ರಿ ಅಂತ ಹೇಳಿ. ಮೂವರು ಬಂದು ಊಟ ಮಾಡ್ಕೊಂಬರ್ರಿ ಅಂತೇಳಿ ಹೇಳ್ತೀನಿ. ಹೊರಗೆ ನಿಂತ್ಕೊಂಡು ಹೋಗ್ತೀನಿ. ಅವಳು ಗೊಂಬೆಲೆ ಬೇರೆ ಸಿಟ್ಟು ಮಾಡ್ಕೊಂತಾಳೆ ನಿಮ್ಮ ದಡಮಯ್ಯ. ಅದಕ್ಕೇನೆ ಹೊರಗೆ ನಿಂತ್ಕೊಂಡು ಕರಿತೀನಿ. ಹೊರಗೆ ನಿಂತ್ಕೊಂಡು ಕರೆದು ಮೂವರ್ನೂ ಕರ್ಕೊಂಬರ್ತೀನಿ. ಅದಕ್ಕೆ ಮತ್ತೆ ಜಲ್ ಜಲ್ದು ಕೊಯ್ದಿಕ್ಕು ಬಂದು ನಾನು ಈಗ ಮಾತಾಡ್ಮಂತಿ. ಚೆನ್ನಾಗಿ ಹುಡುಗಿನ ತಾಯಿ ಹಂಗ. ನಾನು ಮುದ್ದೆ ಮಾಡ್ತಿರ್ತೀನಿ, ನೀನು ಮಾತಾಡ್ಮಂತಿ.
ಸರಿ ಆಯ್ತು ಹೇಳಮ್ಮ, ಬೇಗ ಕರ್ಕಂಬ. ಆ ಹುಡುಗಿ ಜೊತೆ ನಾನು ಯಾವತ್ತೂ ಮಾತಾಡಿಲ್ಲ, ಬೇಗ ಮಾತಾಡಬೇಕು ಅಂತ. ಚೆನ್ನಾಗಿದ್ದಾಳೆ ಕಣಮ್ಮ ಹೇಮಶ್ರೀ.
ಏಮೋ ಏಮೋ ಅಂತ ಕರೀತಾರೆ ಅವರು. ಏಮೋ ಏಮೋ ಅಂತ ಕರೀತಾರೆ, ನೀನು ಹಂಗೆ ಕರಿ. ಹಾಂ, ನೀನು ಏಮೋ ಅಂತ ಕರೆದಿದ ತಕ್ಷಣ ಹುಡುಗಿ ಬಿದ್ದು ಹೋಗ್ಬಿಡ್ಬೇಕು.
ಬೇಗ ಬಾರಮ್ಮ.
ಸರಿ ಆಯ್ತು ಹೇಳ, ಏನು ಅಲ್ಲೇ ಕುಕ್ಕಮಲ್ಲ, ಕರ್ಕೊಂಬರ್ತೀನಿ.
ಏಮು ಏಮು ಏಮು, ತುಂಬ ಸಖತ್ತಾಗಿದ್ದಾಳೆ ಏಮು. ತುಂಬ ಚೆನ್ನಾಗಿದ್ದಾಳೆ ಅಂತ ಹುಡುಗಿ ಸಿಕ್ಬಿಟ್ರೆ ನನಗೆ ದೀಪು ನೋಡ್ಬಿಟ್ಟು ಹೊಟ್ಟೆ ಉರ್ಕೊಳ್ತಾಳೆ. ಈ ಹುಡುಗಿನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ನೋಡ್ಕೊಂತೀನಿ, ನಾನೇನಿಲ್ಲ. ಸಖತ್ತ ನೋಡ್ಕೊಂತೀನಿ. ಏಮು ಬರೋ ಅಷ್ಟೊತ್ತಿಗೆ ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ ಎಲ್ಲ ಕೊಯ್ದು ಇಕ್ಬಿಡ್ತೀನಿ ಪ್ಲೇಟ್ನಾಕೆ. ಆಮೇಲೆ ಮಾತಾಡ್ತೀನಿ. ಒಂದು ಕಣ್ಣು ಹೊಡೆದು ಬಿಡ್ತೀನಿ, ಕಣ್ಣು ಹೊಡಿತೀನಿ. ನೋಡೋಣ ಏನು ರೆಸ್ಪಾನ್ಸ್ ಬರುತ್ತೆ ಅವಳಿಂದ ಅಂತ.
ಏನೋ ಬರ್ರಮ್ಮ, ಆಗೋದಾಗೈತೆ. ಏನೋ ನೀವು ಬಂದಿದ್ದೀರಂತ ಕೋಳಿ ತಂದು ಕೋಳಿ ಸಾರು ಮಾಡಿ ಕರಿತಾ ಇದ್ದೀನಿ, ಬರ್ರಿ ಅಂತ ಕರಿತೀನಿ ಒಳ್ಳೆ ಮಾತನಾಗಿ. ಹಳೆದೆಲ್ಲ ಮಾತಾಡೋದು ಬೇಡ ಅಂತೀನಿ. ಯಾವುದೇ ಆಗಲಿ ಹಳೇದು ಎಷ್ಟು ಮಾತಾಡಿದ್ರು ಮುಗಿಯಲ್ಲ. ಮುಂದೆ ಚೆನ್ನಾಗಿರೋದು ನೋಡ್ಬೇಕಷ್ಟೇ. ನನಗೂ ತಮ್ಮ, ತಮ್ಮನ ಹೆಂಡ್ತಿ, ತಮ್ಮನ ಮಗಳು ಅಂಬೋದು ನನಗೂ ಆಸೆ ಇರುತ್ತೆ. ನಾನು ಅವಳ ಇದ್ದಾಳೆ ಎಂಬುದ ಮರ್ತೇ ಬಿಟ್ಟಿದ್ದೆ. ಓದ್ತಿದ್ಲಲ್ಲ ಅವಾಗ, ಅದಕ್ಕೆ. ಈಗೆಲ್ಲ ಓದೋದೆಲ್ಲ ಮುಗ್ದೈತಂತೆ. ನಮ್ಮ ಪ್ರದಿಗೆ ಚೆನ್ನಾಗಿರುತ್ತೆ ಜೋಡಿ. ಒಳಕ್ಕೆ ಹೋಗೋಣ ಬೇಡವ. ಯಾಕೆ ಬೇಕು ನಮ್ಮ ಗೊಂಬೆಲ ಅಕ್ಕ ಸೆಟ್ ಮಾಡ್ಕೊಂತಾಳೆ. ನಾನು ನಿಮ್ಮ ಮನೆಯಕ್ಕೆ ಯಾವತ್ತೂ ಹೋಗಿಲ್ಲ, ಆದರೆ ಯಾಕೆ ಬೇಕು ಒಳಕ್ಕೆ ಹೋಗೋದು? ಸಡನ್ನಾಗೆ ಸೆಟ್ ಮಾಡ್ಕೊಳ ಹಿಂಗೆ ಹಿಂಗೆ ಅಂತ ಮಾತಾಡ್ಬಿಡ್ತಾರೆ. ಗೊಂಬೆಲಕ್ಕ, ಗೊಂಬೆಲಕ್ಕ, ಮೀನಾ, ಮಹಿ, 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 ಮೀನಾ, ಏಮು, ಅಮ್ಮಣಿ, ಏಮು, ಹೇಮಶ್ರೀ, ಏಮು ಬಂಗಾರ, ಏಮು, ಅಮ್ಮಣಿ ಬರ್ರಮ್ಮ ಇಲ್ಲಿ ಬಾ. ಯಾರ ಬಂದವ್ರೆ ಅತ್ತೆ, ಬಾ, ಯಾರು ನೋಡು. ಎಂ ಬಂಗಾರ, ನಾನು ನಿಮ್ಮ ಅತ್ತೆ ಕಣಪ್ಪ. ಹಾಂ, ನನ್ನ ನೀನು ಜಾಸ್ತಿ ನೋಡಿಲ್ಲ ಅಷ್ಟೇನೆ. ಹ್ಞೂ, ನೋಡಿದ್ಯಾ, ಮತ್ತೆ ಮರ್ತಿದ್ಯಾ ಅನ್ಸುತ್ತೆ. ಹಾಂ, ಮರ್ತಿದ್ಯಾ ನನ್ನ? ಹಾಂ, ಯಾರೋ ಅಂತ ಹೇಳ್ತಾ ಇದೀಯಾ? ಅಲ್ಲ, ಗೊತ್ತು ರೀತಾ ಅತ್ತೆ ಅಂತ. ನೀವು ಯಾಕೆ ಬಂದಿದ್ರ ಇಲ್ಲಿಗೆ ಅಂತೇಳಿ ಗೊತ್ತಿಲ್ಲ, ಅದಕ್ಕೆ ಕರಿತೀನಿ ತಡಿ. ಹಾಂ, ಗೊಂಬೆಲಾತೆನ, ಗೊಂಬೆಲಾತೆ ಬಾ.
ಓ ಏಳ, ಯಾಕೆ ಬಂದ್ಲಿ ಇಲ್ಲಿಗೆ? ಯಾಕೆ ಕೇಳೋ ಗೊಂಬೆಲಕ್ಕ?
ಯಾಕೆ ಯಾಕೆ ನಮ್ಮ ಮನೆ ಬಾಗ್ಲಿಗೆ ಬಂದಿದ್ಯಾ? ಅಯ್ಯೋ ಅಕ್ಕ, ನನ್ನ ತಮ್ಮ ತಮ್ಮನ ಹೆಂಡತಿ ಬಂದವ್ರೆ ಅಂತೇಳಿ ನನಗೂ ಆಸೆ ಇರೋದಿಲ್ಲ, ಅದಕ್ಕೇ ನಾನು ಬಂದಿದ್ದೀನಿ. ಅವ್ರನ್ನ ಕರ್ಕೊಂಡೋಗೋಣ ಊಟಕ್ಕೆ ಅಂತ. ಮೀನಾ ಬಾರ್, ಮೀನಾ ಮಹಿ ಬಾ, ನಮ್ಮ ಮನೆಗೆ ಊಟಕ್ಕೆ ಹೋಗೋಣ ಬಾ. ಈಗ ಏನು ಹಳೇದೆಲ್ಲ ಆಗೋದಾಗೋಯ್ತು. ನಾನೀಗ ಚಿಕನ್ ತಗೊಂಬಂದು ನೀವು ಬಂದಿದ್ದೀರ ಅಂತ ನೋಡಿದೆ, ನೀವು ಮಾತಾಡಿಸ್ಲಿಲ್ಲ. ಅದಕ್ಕೆ ನೀವು ಅಲ್ಲಿಗೆ ಹೋಗ್ತಾ ಇದ್ದೀರಾ ಅಂತೇಳಿ ನೋಡಿದೆ, ಇಲ್ಲಿ ಬಂದ್ರಲ್ಲ ಅದಕ್ಕೆ ಇರ್ತೀರಾ ಅಂಬೋದು ಗೊತ್ತಾಯಿತು. ಅದಕ್ಕೆ ಚಿಕನ್ ತಗೊಂಬಂದಿದ್ದೀನಿ. ಚಿಕನ್ ತಗೊಂಬಂದು ಊಟಕ್ಕೆ ಕರಿಯೋಣ ಅಂತೇಳಿ ಅದಕ್ಕೆ ನಾನು ಏನನ ಮಾತಾಡೋಕೆ ಹೋಗಲಿಲ್ಲ, ಮಾತಾಡಿಸ್ಲಿಲ್ಲ ಅಷ್ಟೇ. ಅದಕ್ಕೆ ಇವಾಗ ಕರಿಯಕ್ಕೆ ಬಂದಿದ್ದೀನಿ. ಬರ್ರಿ, ಚಿಕನ್ ತಗೊಂಬಂದಿದ್ದೀನಿ, ಊಟ ಮಾಡ್ಕೊಂಡು ಬರೀರಿ ಅಂತೆ. ನನಗೂ ನನ್ನ ತಮ್ಮ ತಮ್ಮ ಹೆಂಡತಿ ಬಂದವ್ರಂದ್ರೆ ಯಾವ ಥರ ಮಾಡಬೇಕು ಅಂತ ನನಗೂ ಆಸೆ ಇರೋದು, ಆಸೆ ಇತ್ತು. ಅದಕ್ಕೇ ಇವತ್ತು ತಕೊಂಬಂದು 3 ಕೆಜಿ ಕೋಳಿ ತಗೊಂಬಂದು ಸಾರು ಮಾಡಿದ್ನಿ. ಆಲೆ ಇನ್ನೇನು ಅನ್ನ ಸಾರು ಎಲ್ಲ ಆಗೈತೆ, ಮುದ್ದೆ ಮಾಡ್ತೀನಿ ಬರ್ರಿ ಇವಾಗ. ಏನು ಬೇಡ, ಹಾಂ, ನಿನ್ನಂತಳ ಮನೆಗೆ ನಾವೇನು ಬರ್ದಿಲ್ದಂಥದ್ದು ಅಲ್ಲ. ಎದ್ರಿ ಬಂದ್ರು ಯಾವಾಗ ಬಂದ್ರಿ ಅಂತೇಳಿ ಮಾತಾಡಿಸ್ದಿಲ್ದಾಳು. ಈಗ ಬಂದು ನೀನು ಕೋಳಿ ಸಾರು ಮಾಡಿದೀನಿ ಬಾ ಅಂತ ಕರೀತಾ ಇದೆಯಲ್ಲ, ಹ್ಞೂ, ನೀನು ಏನಕ್ಕೆ ಬೇಸ್ಕೊಂತ ಇದೀಯ ಅಂಬೋದು ನನಗೆ ಚಂದ ಗೊತ್ತೈತಿ, ಹೋಗು. ಅದೇ ಮತ್ತೆ, ಹ್ಞೂ, ಏನು ಅನ್ಕೊಂಡು ಬಂದ್ಲ ಅಲ್ಲ, ಮುಂದೆ ಬಂದರು ಮಾತಾಡ್ಸಿಲ್ಲ, ಈಗ ಬಂದವಳೆ. ಹ್ಞೂ, ಕೋಳಿ ಸಾರು ಮಾಡಿದ್ದೀನಿ ಅಂತ. ಏನು ಕೋಳಿ ಸಾರು ಅವ್ರೇನು ಕಂಡಿಲ್ವೇನೇ ನೀನು? ನೀನು ಮಾಡಿರೋದೇ ಉಂಬದವರು. ಹ್ಞೂ, ಅವ್ರೇನೇನು ಕೋಳಿ ಸಾರು ಕಂಡಿಲ್ಲ ಅಮ್ಮಗೆ ಕೋಳಿ ಸಾರು ಮಾಡಿದ್ದೀನಿ ಬಾ ಅಂತ ಕರಿಯಕ್ಕೆ ಬಂದಿದ್ಯಾ? ಹ್ಞೂ, ಅವ್ರು ಬರಲ್ಲ ಹೋಗು.
ಇಲ್ಲೋಡು, ಎಂತೆಂತಾರ ಮನೆಗೆ ಹೋಗಿ ಉಂಡು ಬಂದ್ರೂ ನಿನ್ನಂತಾಳ ಮನೆಗೆ ಮಾತ್ರ ಬರಲ್ಲ ನಾನು. ಇಲ್ಲೋಡಿಲ್ಲಿ, ಯಾರು ಅನ ಕರೀಲಿ ಹೇಳ್ಬೇಕಾದ್ರೆ ಹೋಗಿ ಉಂಡು ಬರ್ತೀನಿ. ನಿನ್ನಂತಾಳ ಮನೆಗೆ ಬಂದು ಮಾತ್ರ ನಾನು ಉಂಡು ಕೈ ತೊಳೆಯೋದಿಲ್ಲ. ಬರೋದಿಲ್ಲ, ನಾನು ಬರೋದಿಲ್ಲ. ನಾನು ಯಾವತ್ತೂ ಆಲೆ ನಿನ್ನ ಬಿಟ್ಟಾಕ್ಬಿಟ್ಟಿದ್ದೀನಿ. ಅಕ್ಕ ಎಂಬುದು ನಾನು ಯಾವತ್ತೂ, ನಾನು ಇಬ್ಬರು ಅಕ್ಕರೇ ಇದ್ದಾರೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ನನಗೆ ಒಬ್ಬಳೆ ಅಕ್ಕ, ನಮ್ಮ ಗೊಂಬೆಲ ಅಕ್ಕ ಅಷ್ಟೇ. ನೀನು ನನಗೆ ಏನೂ ಅಲ್ಲ. ನನಗೆ ನನ್ನ ಹೆಂಡ್ತಿನೂ ನನ್ನ ಮಗಳು ಎಷ್ಟು ಕಷ್ಟದಾಗಿದ್ದಾರೆ ಅಂತ ಹೇಳಿ ನಾನು ಎಷ್ಟೆಲ್ಲ ಅವಾಗ ಕೇಳ್ಕೊಂಡೆ. ಎಂದಾನ ನನ್ನ ಕಷ್ಟಕ್ಕಾದೆ ನೀನು? ಹಾಂ, ಕಷ್ಟಕ್ಕೆಲ್ಲ ಎಷ್ಟು ನಾನು ಬೇಡ್ಕೊಂಡಿದ್ದೀನಿ ನಿನ್ನ. ಹಾಂ, ಇದು ದೇವ್ರು ಕೊಟ್ಟ ಕಾಲದಾಗೆ ತಮ್ಮ ಅಂತ ಹೇಳಿ ನೀನು ಒಂದು ಇಸ್ಕನು ಪ್ರೀತಿಯಿಂದ ಕರೀಲಿಲ್ಲ. ಹಾಂ, ಅಷ್ಟೊಂದು ನೀನು ಶ್ರೀಮಂತಿಕೆ ಬಂದಿದ್ರು ತಮ್ಮ ಅಂಬೋದಿಂದ ನಾನು ನಿನ್ನ ಮನ್ಸಿಗೆ ಬಂದಿತ್ತೆ. ಹಾಂ, ಇವಾಗ ತಮ್ಮ ಅಂಬೋದು ನಿನ್ನ ಮನಸ್ಸಿನಾಗ ಬಂದೈತೆ, ತಮ್ಮ ತಮ್ಮನ ಹೆಂಡ್ತಿ ಅಂಬೋದು ಆಸೆ ಬಂದೈತಂತ ಇವಾಗ. ಅವಾಗೆಲ್ಲ ಇರಲಿಲ್ಲ. ನೀನು ಯಾವಾಗ ಅಂತ ಕೆಲಸ ಮಾಡ್ದೋ ಅವಾಗಿಂದಲೇ ನಾನು ನಿಮ್ಮ ನಾಳೆನೇ ಬಿಟ್ಟಾಕ್ಬಿಟ್ಟಿದ್ದೀನಿ. ನಾವು ಬಂತು ಬರೋದಿಲ್ಲಮ್ಮ. ಬರೋದೇ ಇಲ್ಲ ನಾವು.
ನೀವು ಹಂಗೆಲ್ಲ ಮಾತಾಡಬೇಡ್ರಿ. ಹಳೇದ ಎಷ್ಟು ಮಾತಾಡಿದ್ರು ಮುಗಿಯಲ್ಲ ಕಣೋ. ಹ್ಞೂ, ನನಗೂ ನನ್ನ ತಮ್ಮ ಅಂಬದ ಆಸೆ ಐತೆ. ಹ್ಞೂ, ಏನು ಮಾಡೋಣ, ಅವಾಗೇನೋ ಹಂಗಾಯ್ತು. ಹಳೇದು ಮಾತಾಡೋದೇ ಬೇಡ ಅಂತ ಹೇಳಿಲ್ವೇ ನಾನು? ಹ್ಞೂ, ಬರ್ರಿ ಮೂವರು ಬರ್ರಿ, ಏಮನ್ ಕರ್ಕೊಂಡು. ಅಕ್ಕ ಬಾರೆ ನೀನು. ಹ್ಞೂ, ಎಲ್ಲರೂ ಚೆನ್ನಾಗಿರೋಣ, ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ತಾನೇ ನಾನು ಕೋಳಿ ತಂದು ಇವತ್ತು ಕೋಳಿ ಸಾರು ಮಾಡಿ ಕರಿತಿರೋದು. ಬರ್ರಿ, ನಿಂದ ಅಮ್ಮ ಎಂತೀನಿ, ಬರ್ರಿ. ಬಂದು ಊಟ ಮಾಡ್ಕೊಂಡು ಬರೀರಿ ಅಂತಿ. ಅಮ್ಮ ಏನೂ ಬೇಡ, ನಾವು ಬರೋದಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗು, ನಮ್ಮನ್ನ ಬಲವಂತ ಮಾಡಬೇಡ. ಬರೋಕ್ಕಾಗಲ್ಲ, ನಾವು ಊಟನೂ ಮಾಡೋದಿಲ್ಲ ಕಣಮ್ಮ. ನಾವಿವಾಗ ಚಿಕನ್ ತಿಂಬಲ್ಲ. ನಾವೇನೋ ಪೂಜೆ ಮಾಡಿದ್ವಿ, ಮನೆ ಪೂಜೆ ಮಾಡಿಸಿದ್ವಿ ಮೊನ್ನೆ. ಇದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ವಿ ಮನೆಯಾಗೆ, ನಾವಿನ್ನೂ ತಿಂಬಂದು ಇಲ್ಲ. ಹೋಗು, ಈಗ ಸುಮ್ಮನೆ ತಿಂಬಂಗಿದ್ರೆ ನಾವೇನು ಹೇಳಿಸ್ಕೊಂತಿರ್ಲಿಲ್ಲ, ಬರ್ತಿದ್ವಿ, ತಿಂಬಲ್ಲ. ಅಲ್ಲ ಸುಳ್ಳು ಹೇಳ್ತೀರ ನೀವು, ಸುಮ್ಮನೆ ಏನೋ ಪೂಜೆ ಮಾಡಿಸಿದೀವಿ ಅಂತ ಹೇಳ್ತೀರ, ಅಲ್ಲೇ ಭಾಳ ದಿವಸ ಆಯಿತು ಅನ್ಸುತ್ತೆ ಪೂಜೆ ಮಾಡಿಸಿ.
ಇಲ್ಲ, 42 ದಿನ ತಿಮ್ಮಂಗಿಲ್ಲ ಅಂತೇಳಿ ಹೇಳಿದ್ದಾರೆ. ಹ್ಞೂ, ನಾವು ತಿಂಬಲ್ಲ, ನಾವು ಮೊನ್ನೆ ಪೂಜೆ ಮಾಡಿಸಿರೋದ್ರಿಂದ ನಾ ಮನೆಯಾಗೆ ತಿಂಬಲ್ಲ, ಅದಕ್ಕೆ ಬರಲ್ಲ. ಹ್ಞೂ, ಹೋಗ್ರಿ, ಸುಮ್ಮನೆ ಬಲವಂತ ಮಾಡಬೇಡ.
ಅದೇ ಮತ್ತೆ ಅವ್ರು ತಿಂಬಲ್ಲ ಅಂತೇಳಿ ಹೇಳ್ತಿದ್ರು ನಿಮ್ಗೆ ಅರ್ಥವಾಗಲ್ಲ, ಪೂಜೆ ಮಾಡಿಸಿದೀವಿ ತಿಂಬಲ್ಲ ಅಂತ. ಅವರು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರಂತೆ ಮನೆಯಾಗೆ, ಅದಕ್ಕೆ ಮನೆಯಾಗ್ಲಾರ ಯಾರು ತಿನ್ಬೇಡ್ರಿ ಅಂತ ಹೇಳ್ಯಾರ, ಅದಕ್ಕೆ ತಿಂಬಲ್ಲ ಅವರು. ಹೋಗಿ ಸುಮ್ಮನೆ. ನೋಡಿ, ನಾನು ನನ್ನ ತಮ್ಮ, ತಮ್ಮನ ಹೆಂಡತಿ, ತಮ್ಮನ ಮಗಳು ಬಂದವಳೆ ಅಂತ ಎಷ್ಟು ಆಸೆಯಿಂದ ನಾನು ಬಂದವರಲ್ಲ ಅಂತ ಹೇಳಿ ಆಸೆಯಿಂದ ತರಿಸಿ 3 ಕೆಜಿ ಕೋಳಿ ತರಿಸಿ ಎಂಥ ರುಚಿಯಾಗಿ ಕೋಳಿ ಸಾರು ಮಾಡಿದ್ದೀನಿ, ಎಂಥ ಚೆನ್ನಾಗೈತೆ ಹಂಗೇನೆ. ಉಪ್ಪು ಖಾರ ಒಂದ್ಕೆಗೆ ಹೆಂಗೈತೆ ಮುದ್ದೆ ಮಾಡೋಣ ಅಂತಿದ್ದೆ ನಮ್ಮ ಹುಡುಗಿಗೆ. ಈಗ ಸೌತೆಕಾಯಿನೂ ನಿಂಬೆಹಣ್ಣು ಚಿಕ್ಕಪ್ಪ ಎಲ್ಲ ನಾ ಈರುಳ್ಳಿ ಕೊಯ್ದಿಕ್ಕು ಅಂತ ಹೇಳಿ ಬಂದೆ. ನಿಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಕುಂಡ್ರಿಸ್ಕೊಂಡು ಮುದ್ದೆ ಮಾಡಿಸುಡ ಮುದ್ದೆ ಉಂಬಾಕಿ ಕಣ ಅಂತ ಅಂದ್ಕೊಂಡೆ. ಆದ್ರೆ ನೀವು ನೋಡಿದ್ರೆ ಇವಾಗ ಹಿಂಗಂತ ಹೇಳ್ತಾ ಇದ್ದೀರ, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡ್ರಿ. ಈಗ ಬಂದವಳೆ. ಗೊಂಬೆಲಮ್ಮ ಎಣ್ಣೆ ಐತೆ ಅಂತ ಬೆಸ್ಕೊಂಡು ಬಂದಿರೋದೇಳು. ಅಯ್ಯೋ, ಏನಾದರೂ ತಿಳ್ಕೊಳ್ರಿ. ನಾನು ಒಳ್ಳೆ ಮನಸ್ಸಿಂದನ ಒಳ್ಳೆ ರೀತಿಯಿಂದನ ಕರೆಯಕ್ಕೆ ಬಂದ್ರೂ ಏನೆಲ್ಲ ಅಪಾರ್ಥ ಮಾಡ್ಕೊಂತೀರ, ಏನು ಮಾಡೋಕ್ಕಾಗಲ್ಲ. ನನ್ನ ಮನ್ಸಿಗೆ ಬೇಜಾರಾಗುತ್ತೆ. ನಾನು ಎಂತೆಂಥ ಖುಷಿಯಾಗಿ ಎಷ್ಟು ಖುಷಿಯಾಗಿ ಬಂದೆ ನನ್ನ ತಮ್ಮ ತಮ್ಮನ ಹೆಂಡ್ತಿನ ಕರ್ಕೊಂಡು ಹೋಗೋಣ ಅಂತ. ಬಿಡು, ಏನು ಮಾಡೋಕ್ಕಾಗುತ್ತೆ. ಈಗ ಊಟ ಮಾಡಲ್ಲ ನಾವು, ಅದಕ್ಕೋಸ್ಕರ ಊಟ ಮಾಡಂಗಿದ್ರೆ ಬರ್ತಿದ್ವಿ. ಬರ್ರಿ, ಒಬ್ಬಟ್ಟೆ ಮಾಡ್ತೀನಿ, ಒಂದೆರಡು ಬೆಳಕಾಳು ಹಾಕಿ. ಒಂದಿಷ್ಟು ಬೆಳಕಾಳು ಹಾಕಿ ಒಬ್ಬಟ್ಟು ಮಾಡ್ತೀನಿ ಬರ್ರಿ. ಏ ಏನು ಬೇಡ, ಸುಮ್ಮನಿರು, ನಾವು ಊಟ ಮಾಡಲ್ಲ, ಏನು ಬೇಡ. ಈಗ ಅದನ್ನೆಲ್ಲ ಮಾಡ್ಕೊಂಡು ಸುಮ್ಮನೆ ಅದೇನು ಬೇಡ, ಸುಮ್ಮನಿರು. ಹೋಗಿ ನಿಮ್ಮ ಪಾಡಿಗೆ ನೀವು ಉಂಟ್ಕೊಂಡು ನೀವೆಲ್ಲರೂ ಉಣ್ರಿ, ಮನೆಯಾಗ್ಲಾರೆಲ್ಲ ಉಂಡ್ಕೊಂಡು ಚೆನ್ನಾಗಿರ್ರಿ, ಹೋಗ್ರಿ. ಸುಮ್ಮನೆ ಬಲವಂತ ಮಾಡಬೇಡ. ಸರಿ ಆಯ್ತಮ್ಮ, ಹಿಂಗಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಿ ನಾವೇ ಉಣ್ತೀವಿ. ನಾನು ಎಷ್ಟು ಪ್ರೀತಿಯಿಂದ ಕರೆಯೋಣ ಅಂತ ಬಂದೆ, ನಮ್ಮ ಹುಡ್ಗ ಕರ್ಕಂಬ ಕರ್ಕಂಬ ಅಂದ. ಉಂಡಿದ್ರೊಟ್ಟೆ ಬಂದು ಒಂದು ತೊಟ್ಟು ಕಾಪಿನ ಕುಡ್ದು ಬರ್ರಿ. ಉಂಡಿದ್ರೊಟ್ಟೆ ಬಾರ ಯಮ್ಮ, ಹೋಗೋಣ ಯಮ್ಮ, ಬಾರಮ್ಮ. ಬಾರಮ್ಮ ಮಣಿ, ಬಾ ಯಮ್ಮ, ಬಾರಪ್ಪ ಬಾರಮ್ಮ, ಯಾವತ್ತು ಬಂದಿಲ್ಲ ಮನೆಗೆ, ಅತ್ತೆ ಅಂತೇಳಿ ನಿನಗೂ ಆಸೆ ಇರಲ್ವಾ? ಇದು ಅತ್ತೆ ಮನೆನೇ, ಅದು ಅತ್ತೆ ಮನೆನೇ. ಬಾರಮ್ಮ ಏಮೋ, ಬಾರಪ್ಪ. ಬತ್ತೀನಿ ಹೋಗತ್ತೆ, ಆಮೇಲೆ ಬತ್ತೀನಿ ಹೋಗು. ಯಾವಾಗ ಬತ್ತೀಯ ಬಾರಪ್ಪ. ಅಮ್ಮೋ ಬಾ ಹೋಗನ್, ಬಾರಮ್ಮ ಬಾರಮ್ಮ ಬಾ, ಇನ್ನು ಯಾವಾಗ ಬತ್ತೀಯ ಬಾ ಹೋಗೋಣ ನನ್ನ ಜೊತೆಗೇನೆ. ಏ ಇಲ್ಲ ಕಣಮ್ಮ, ಅವಳು ಬರಲ್ಲ, ಹೋಗು. ನಾವೆಲ್ಲ ಬರಂಗಿದ್ರೆ ನಾವು ಆಮೇಲೆ ಬರ್ತೀವಿ, ಇಲ್ಲಾಂದ್ರೆ ಬರಲ್ಲ, ಹೋಗು. ಸರಿ ಅಮ್ಮ ಆಯ್ತು. ಹಿಂಗಂದ್ರೆ ಇನ್ನೇನು ಮಾಡೋಣ? ಏನೇಂದ್ರು ನಂಬಿಡ ಕಣ್ಮೀನ ಇವಳನ್ನ. ಯಾತಕ್ಕೆ ಬಂದಿದ್ಲ ಏನೋ, ಇವಳು ನಂಬಕ್ಕಾಗಲ್ಲ. ಅದೇ ಮತ್ತೆ. ಏ ಇವಳು ಒಳ್ಳೆಳಲ್ಲ. ಏನು ಅನ್ಕೊಂಡು ಬಂದವಳ. ಅದು ಮಗ್ ಇವಾಗ ಡೈವರ್ಸ್ ಆಗೈತೆ ಮೀನಮ್ಮ. ಡೈವರ್ಸ್ ಕೊಡಿಸಿ ಇವಾಗ ಬೇರೆ ಮದುವೆ ಮಾಡ್ಬೇಕು ಅಂತ ಇದ್ದಾಳೆ. ಅಕ್ಕಿ ಎಣ್ಣೆ ಐತಿ ಅಂತ ಏನಾನ ಬೆಸ್ಕೊಂಡು ಬಂದವಳ ಏನೋ. ಇವಳು ಯಾತು ಇಲ್ದಲೇನೆ ಬರಲ್ಲ ಪ್ಲಾನ್ ಮಾಡ್ಕೊಂಡು, ಇವಳೆಲ್ಲ ಪ್ಲಾನ್ ಮಾಡ್ಕೊಂಡು ಬರೋದಿ ರೀತ. ಏನು ಪ್ಲಾನ್ ಮಾಡ್ಕೊಂಡವಳ ಏನು ಒಂದು ಗೊತ್ತಿಲ್ಲ. ಅಲ್ಲ ಬಂದ್ಲು, ನಾವು ಏನು ಹೋಗಲ್ಲ. ನಾವು ಏನು ತಿಮ್ಮಂಗಿಲ್ಲ ಇನ್ನೂ. ಮೊನ್ನೆ ಇನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ವಾ ಮನೇಲಿ, ಅದಕ್ಕೆ ನಾವು ತಿಂಬಲ್ಲ ಇನ್ನು ನಾನ್ ವೆಜ್ ಏನೂ. ಚಿಕನ್ ಮಟನ್ ಏನು ತಿಂಬಲ್ಲ, ಅದಕ್ಕೆ ಬರಲ್ಲ ಅಂತೇಳಿ ಇದ್ದಿದ್ದಂಗೆ ಹೇಳ್ಬಿಟ್ವಲ್ಲ. ಕೇಳೋಣ ಮಾಡ್ಬೇಕಾ? ಕೇಳ್ದಂಗೆ ಮಾಡಿ ಇವಾಗ ಕರಿಯಕ್ಕೆ ಬಂದಿದ್ದಾಳೆ. ಇದು ಇವಳು ಮಾಡಿರೋ ಇದಕ್ಕೆ ನಮ್ಗೆ ಹೋಗೋಕ್ಕೆ ಇಷ್ಟ ಇಲ್ಲ, ಅವಳ ಮನೆ ಕಾಲಿಕಕ್ಕೆ ಇಷ್ಟ ಇಲ್ಲ.
ಏ ಬೇಡ, ಸುಮ್ಮನಿರು, ಹೋಗೋದೇ ಬೇಡ. ಹ್ಞೂ, ನಾವೇನು ಕೆಲ್ಸಕ್ಕೆ ಬಂದಿದ್ದೀವಿ, ನಮ್ಮ ಕೆಲಸ ಏನು, ನಾವು ಯಾರ ಮನೆಗೆ ಬಂದಿದ್ದೀವಿ ಅಷ್ಟೇ. ಹ್ಞೂ, ಇನ್ನೇನು ಬಗ್ಗೆ ಯಾರ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ನೀನು.
ಏ ಅದೇನು ಇವಾಗ ಹೆಣ್ಣು ಬೇಕಲ್ಲ, ಅದಕ್ಕೋಸ್ಕರ ಬಂದವಳು ಅಷ್ಟೇನೆ. ಏಮನ್ ಮದುವೆ ಮಾಡ್ಕೋಬೋದು ಎಂಬ ಲೆಕ್ಕಾಚಾರಕ್ಕೆ ಅವಳು ಬಂದಿರೋದು. ಓ ಸುಮಾರದಾಳಲ್ಲ, ಏನಾನ ಆದಾಯ ಐತೆ ಅಂದ್ರೆ ಮಾತ್ರ ಅವಳು ರೀತಾ ಬರೋದಿಲ್ಲ ಅಂದ್ರೆ ಅಷ್ಟು ಸುಲಭ ನಾನು ಯಾಕೆ ಅವ್ರ ತಕ ಹೋಗಂತ ತಗ್ಗಿ ಅಂತಾಳೆ. ತಗ್ಗಿ ಬರೋ ಅಂತ ಅಲ್ಲ ರೀತಾ ಅವಳು. ಅವಳಿಗೆ ಏನಕ್ಕೆ ಬಂದಳು ಅಂದ್ರಿಂದ ಅದರಿಂದ ನೂರಾರು ಎಂಟು ಕ್ವಶನ್ಗಳಿರ್ತಾವೆ, ನೂರಾರು ಎಂಟು ಯೋಚನೆ ಇರ್ತವೆ. ನೂರಾರು ಯೋಚನೆ ಮಾಡಿರ್ತಾಳೆ ಅವಳು. ನಮ್ಮಂಗೆ ದಡ್ರಲ್ಲ. ಓ ಅದೆಲ್ಲನ ಹಿಂಗಾಗುತ್ತೆ, ಹಿಂಗೆ ಮಾಡಿದರೆ ಹಿಂಗಾಗುತ್ತೆ ಎಲ್ಲನ ಯೋಚನೆ ಮಾಡ್ತಾಳೆ ಅವಳು. ಓ ಅಷ್ಟು ಸುಲಭ ಅಲ್ಲ ಕಣಮ್ಮ ಅವಳು. ನೋಡಿದ್ರಲ್ಲ ವೀಕ್ಷಕರು, ಎಣ್ಣೈತೆ ಅಂತೇಳಿ ಬೆಸ್ಕೊಂಡು ಈಗ ಕೋಳಿ ಸಾರು ಮಾಡಿದೀವಿ, ಉಂಬಕ್ಕೆ ಬರ್ರಿ ಅಂತೇಳಿ ಕರಿಯಕ್ಕೆ ಬಂದಿದ್ದಾಳೆ ರೀತ್. ಅದಕ್ಕೆ ನಾವು ಇಲ್ಲಮ್ಮ ಏನು ಬೇಡ, ನಾವು ಊಟನೂ ಮಾಡಲ್ಲ ಅಂತೇಳಿ ಇದ್ದಿದ್ದಂಗೆ ಹೇಳ್ಬಿಟ್ವಿ. ನನಗೇನ ಹೋಗಕ್ಕೆ ಇಷ್ಟ ಇಲ್ಲ. ಥೂ, ಅವಳು ಅವಾಗ ಎಷ್ಟು ಇದ ಮಾಡಿದ್ಲು, ನಮ್ಮನ್ನಂತೂ ಕೀಳಾಗಿ ನೋಡ್ಬಿಟ್ಲು. ಬಡವರಿಗೆ ಬೆಲೆನೇ ಕೊಡ್ತಿರ್ಲಿಲ್ಲ. ನಾವು ನಮ್ಮ ಗಂಡತವ್ರ ಮನೆಗೂ ಬಡತನ, ಗಂಡನ ಮನೆಗೂ ಬಡತನ. ಗಂಡನ ಮನೆಗೆ ಇವರು ಪಾಪ ಎಲ್ಲ ಕಳೆದು ಅಪ್ಪ ಅಮ್ಮ ಸಾಕಿರೋಂಥ ಕುರಿ ಎಲ್ಲ ಅದು ಕಿತ್ಕೊಂಡು ಮೋಸ ಮಾಡಿದ್ಲು. ನಮಗೇನು ಕೊಡ್ಲೂ ಇಲ್ಲ ನನ್ನ ಗಂಡಗೆ. ಪಾಪ ಎಂಥದನ ಆಗಲಿ ಇವತ್ತು ಗೊಂಬೆಲಕ್ಕ ನಮ್ಮ ಕಷ್ಟಕ್ಕಾಗೈತೆ, ನೋಡ್ಕೊಂಡೈತೆ. ಈ ಹೊಸ ನನ್ನ ತಮ್ಮ ಅಂತ ಕುರಿನೂ ಕೊಟ್ಟೈತೆ, ಮೋಸ ಮಾಡಲಿಲ್ಲ ಇವತ್ತು. ಇವಳು ತುಂಬ ಮೋಸ ಮಾಡಲಿಲ್ಲ ನಮಗೆ, ಅದಕ್ಕೋಸ್ಕರ ನಾವು ಅವಳ ಮನೆಗೆ ಹೋಗಲ್ಲ ಅಷ್ಟೇನೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.